Friends, welcome back to my channel. ನೋಡಿ, ಇವತ್ತು ನಾನೊಂದು ಸಿಂಪಲ್ tips ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಗೋಡೆ ಮೇಲೆ ಬರೆದಿರುವಂತಹ ಪೆನ್ನು ಪೆನ್ಸಿಲ್ ಕಲೆಗಳಿಗೆ ಹೇಗೆ ಹೋಗ್ಸೋದು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಅಂತ. ನೋಡಿ, ಫಸ್ಟಿಗೆ ಒಂದು ಸ್ಪಾಂಜ್ ತೊಗೊಂಡಿದ್ದೀನಿ ನಾನು, ಪಾತ್ರೆ ತೊಳೆಯುವಂಥದ್ದು ಅದು. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ಬಳಸ್ತಾರಲ್ಲ ಆ ಥರ ಬೇಕಿಂಗ್ ಪೌಡ್ರ್ ಅದು. ಇವಾಗ ನಮಗೆ ಎಲ್ಲಿ ಕರೆಯಾಗಿದೆಯೋ ಅಲ್ಲಿಗೆ ನಾವು ಅದನ್ನು ಹಾಕ್ಕೊಂಡು ಸ್ವಲ್ಪ ವೆಟ್ ಮಾಡ್ಕೊಳ್ಳೋಣ ಸ್ಪಾಂಜ್ನ. ಅದನ್ನು ಸ್ವಲ್ಪ ವೆಟ್ ಮಾಡಿಕೊಂಡು ಅದ್ರ ಮೇಲೆ ನಮ್ಮ ಏನು ಸೋಡಾ ಇದೆಯೋ ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಸಿಂಪಲಾಗಿ ಜಸ್ಟ್ ಹಿಂಗೆ ರಬ್ ಮಾಡಬೇಕಷ್ಟೇ, ಜಾಸ್ತಿ ಪ್ರೆಸ್ ಮಾಡಿ ರಬ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ನೋಡ್ತಾ ಇದ್ದೀರಲ್ಲ, ನಾನು ಆ ಥರ ರಬ್ ಮಾಡ್ತಿರ್ಬೇಕಾದ್ರೇ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಆಲ್ರೆಡಿ ಗೋಡೆ ಎಲ್ಲ ಹೋಗ್ತಾ ಇದೆ ಅಲ್ವಾ, ಎಷ್ಟು ನೀಟಾಗಿ ಹೋಗ್ತಾ ಇದೆ ನೋಡಿ. ಮತ್ತು ಅಕ್ಕಪಕ್ಕ ಸ್ವಲ್ಪ ಗೋಡೆಗೂ ಅದಕ್ಕೂ ನಾನು ಉಜ್ಜಿರುವಂತಹ ಗೋಡೆಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ. ನೋಡಿ, ಈ ಥರ ಎಷ್ಟು ನೀಟಾಗಿ ರಬ್ಬಾಗಿದೆ ಅಂತ. ಸೊ ನೋಡಿ, ಎಷ್ಟು ಸಿಂಪಲಾಗಿ ಈ ಟ್ರಿಕ್ಸ್ನ ನೀವು ಕೂಡ ಮನೇಲಿ ಯೂಸ್ ಮಾಡಿ. ನಿಮ್ಮ ಮಕ್ಕಳು ಪೆನ್ನು ಪೆನ್ಸಿಲಲ್ಲೆಲ್ಲ ಬರೆದಿರ್ತಾರೆ, ಚಿಕ್ಕ ಮಕ್ಕಳು ಇರೋರ್ಗಂತೂ ಇದೆ ಯಾವಾಗಲೂ ತಲೆನೋವು. ಸೊ ಇವಾಗ ಇದನ್ನು ನಾನು ಒಂದು ವೆಟ್ ಬಟ್ಟೆಯಲ್ಲಿ, ನಾನು ಕ್ಲಾತಲ್ಲಿ ಅದನ್ನು ಸ್ವಲ್ಪ ಕೊಳೆನೆಲ್ಲ ರಬ್ ಮಾಡ್ಕೊತೀನಿ. ಹಾಗೆ ಗೋಡೆ ಮೇಲಿರುವಂಥ ಕೊಳೆ ಕೂಡ ಹೋಗುತ್ತೆ ನೋಡಿ. ಇವಾಗ ನಾನು ರಬ್ ಮಾಡ್ಕೊತಿದ್ದೀನಿ, ಗೋಡೆ ಎಷ್ಟು ಕ್ಲೀನಾಗಿ ಬಂತು ಅಲ್ವಾ. ಕೊಳೆ ಕೂಡ ಹೋಗ್ತಾ ಇರೋದು ಕಾಣಿಸ್ತಿದೆ ಅಲ್ವಾ ನಿಮಗೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ಟಿಪ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ನಿಮ್ಗೆ ಈ tips ಇಷ್ಟ ಆದರೆ. ನೋಡಿ, ನೀವು ಸಹ ಮನೆಯಲ್ಲಿ ಈ ಥರ ಟ್ರೈ ಮಾಡಿ. ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ವಾ ಗೋಡೆ. ಜಸ್ಟ್ ಆ ಕಡೆ ಮತ್ತು ನಾನು ಒರೆಸಿರುವಂಥ ಗೋಡೆಗೂ ಪಕ್ಕದಲ್ಲಿರೋ ಸ್ವಲ್ಪ ಗೋಡೆಗಳಿಗೂ ವ್ಯತ್ಯಾಸ ನೋಡಿ ಎಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನನ್ನ ಮಗಳು ಕೂಡ ಹೀಗೆ ಮಾಡ್ತಾಳೆ. So thanks for watching.